ಬಂದೆ. ಅಯ್ಯ ನೀನ್ ಅವ್ನು ಹಿಂಗ್ಯಾಕೆ ಉಸಿರು ಬಿಡಾತಿ?
ಮೆಟ್ಲತ್ ಬಂದ್ನಲ್ರಿ.
ಏ ಬರೇ ಒಂದ್ ಮೂರ್ ಫ್ಲೋರ್ ಅಟ್ಟ ಹತ್ತಿ ಬಂದಿ, ಅಟ್ಟಕ್ಕೆ ಇಷ್ಟು ಉಸಿರು ಬಿಡುದ?
ಕೆಲ್ಸ ಇಲ್ಲ, ಕಾರ್ಯ ಇಲ್ಲ, ಇನ್ನೇನ್ ಮಾಡೋಣ ಸಾಹೇಬ್ರೆ?
ಆ ಗೊತ್ತಾತ, ಅವನು ಕೂತು ತಿಂದ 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 ಹಂಗಾಯತ್ತಿ ಹಣೆ ಬರ.
ಹಾ ಹೌದು ಸಾಹೇಬ್ರೆ. ಹಂಗಾದ್ರೆ ನಾವು ನಾಳೆಯಿಂದ ಗುದ್ಲಿ ಸಲ್ಕೆ ತಗೊಬರ್ಬೇಕೇನ್ರಿ ಸಾಹೇಬ್ರ?
ಆ ಗುದ್ಲಿ ಸಣ್ಕಿ ತಗೊಂಡು ಹೆಣ ಹುಗ್ಯಾಕ ಹೋಗು.
ಮತ್ತ
ಏನ ಐಡಿಯಾ ಆಯ್ತು ನನ್ನ ಹತ್ರ.
ಹಾ ಹಾ ಹಾ
ಏನಂದ್ರ ನಾನು ಆಫೀಸರ್ ಗತೆ ರೆಡಿ ಹಾಕಣ ಏನ.
ಹಾ ಹಾ ನೀವು ಹಂಗೆ ಕಾಣ್ತೀರಿ.
ಹಾ ಕರೆಕ್ಟ್, ಆಫೀಸರ್ ಗತೆ ರೆಡಿ ಹಾಕಣ ಒಂಚೂರು.
ಹಾ
ರೆಡಿ ಆದ್ಮೇಲೆ ಏನ್ ಮಾಡೋಣ ಅಂದ್ರೆ, ಈ ಗಂಡಸರು ಇರಂಗಿಲ್ಲ ಆಫೀಸ್ ಗೀಫೀಸ್ಗೆ ಎಲ್ಲ ಊರಿಗೆ ಹೋಗಿರ್ತಾರಲ್ಲ, ಅಂತ ಮನಿ ಹೆಣ್ಮಕ್ಳ ಮನಿ ಹತ್ರ ಹೋಗೋಣ.
ಹಾ ಹಾ ಹಾ
ಹೋಗಿ ಏನ್ ಮಾಡೋಣಲ್ಲೇ ಅವ್ರಿಗೆ, ನೀನು ಒಂದು ಕೆಲಸ ಮಾಡಿ, ನೀ ನನ್ನ ಪಿ ಆಗತ್ತೆ ಇರೋ ಒಂದು ಬುಕ್ಕ ಪೆನ್ನ ತಗೋ, ನೀ ಅವ್ರ ಮನಿ ಹತ್ರ ಹೋಗಿ ಏನ್ ಮಾಡು, ನೋಡ್ರವ ನಿಮ್ದು ಕುಂದು ಕೊರತೆ ಏನೈತಿ ಅಂತ ಕೇಳು. ಅವ್ರು ಹೇಳ್ತಾರಲ್ಲ, ನೀ ಲಿಸ್ಟ್ ಮಾಡ್ಕೋಬೇಕದ. ಆ ಲಿಸ್ಟ್ ಮಾಡ್ಕೊಂಡ್ಮೇಲೆ ನಾವ್ ಏನ್ ಮಾಡೋಣ ಅಂದ್ರೆ,
ಇದರಿಂದ ದುಡ್ಡು ಹೆಂಗ್ರಿ ಬರ್ತದೆ ಸಾಹೇಬ್ರ?
ಅಲ್ಲೋ ನಿನ್ನವನ ನಾ ಹೇಳಾಕತ್ತೀನಿ ಅಗದಿ ಹಿಂಗೆ ಕೇಳಿಸ್ಕೊಳಕತ್ತಿಲ್ಲ ನೀ.
ಹಾ ಹಾ ಆ
ಅಂದ್ರ ನನ್ನ ಐಡಿಯಾ ತಿಳ್ಕೊಂಡು ನೀ ನೀವ್ ಒಬ್ನೇ ಮಾಡಕ್ ಹೋದೆ ಅಂದ್ರ ಏ ಹೇಳಕ್ಕಾಗಲ್ಲ ಈಗ ಅವನೊಬ್ಬನ. ಎಲ್ಲಾರು ಬರೀ ಮೋಸ ಮಾಡೋರ, ಬರೇ ಸುಳ್ಳು ಹೇಳ್ತಾರ, ತಾವು ತಗೋತಾರ. ಹಂಗಾಗೋದು ಬೇಡ. ಆಮೇಲೆ ನೀ ಏನಂದ್ರ, ನೀ ನಾನು ನಿನ್ನ ನಂಬ್ತೇನೆ, ನೀನು ನನ್ನ ನಂಬ್ತಿ. ನೀನ್ ನಂಬ್ದಂಗೆ ನಾಟಕ ಮಾಡಿದ್ದೆ ಅಂದ್ರೆ ಅದಕ್ಕೆ ನಾ ಏನು ಹೇಳಲ್ಲ ನಿಂಗೆ, ಅರ್ಥ ಆತು? ಅಲ್ಲಿಗೆ ಹೋಗೋಣ, ನೀ ಅಲ್ಲಿ ಕರ್ಕೊಂಡು ಹೋಗ ನನ್ನ. ಅಲ್ಲಿ ಹೋದ್ಮೇಲೆ ನನ್ನ ಕೈ ಚಳಕ ತೋರಿಸ್ತೀನಿ, ಆಮೇಲೆ ಮಾತಾಡು.
ನಮ್ಮ ಸಾಹೇಬ್ರು ಅಂತ ಹೇಳಿದ್ನಲ್ಲಮ್ಮ, ಇವ್ರೇ ಅವರು.
ನಮಸ್ತೆ ಸರ್.
ನಮಸ್ತೆ ಅಮ್ಮ, ನಮಸ್ತೆ ನಮಸ್ತೆ.
ನಮಸ್ತೆ ಸರ್.
ಬನ್ನಿ ಸರ್, ಕುತ್ಕೊಳ್ಳಿ.
ಇರ್ಲಿ ಬಿಡಮ್ಮ, ಪರವಾಗಿಲ್ಲ.
ಏ
ಬನ್ನಿ ಸರ್.
ಏ ಬೇಡ ಬೇಡ, ಇರ್ಲಿ ಬಿಡಮ್ಮ.
ಬನ್ನಿ ಸರ್, ಕೂತ್ಕೊಳ್ಳಿ. ಬನ್ನಿ ಸರ್, ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಸರ್.
ಏ ಇರ್ಲಿ ಬಿಡಮ್ಮ, ಬೇಡ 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 ಬಿಡಮ್ಮ, ಬೇಡ ಬಿಡಮ್ಮ. ನೀವಿಬ್ರು ಕೂತ್ಕೊಳ್ರಿ. ಹಾ ಹಾ ಏ ಎಲ್ಲ ಹೇಳಿದ್ಯಲ್ಲ ಮಂಜು?
ಹಾ ಸರ್, ನಮ್ಮ ಸಾಹೇಬ ಅಂತ ಹೇಳಿದ್ರಿ ಸರ್.
ಏನಂತ ಹೇಳಿ? ಸಾಹೇಬ?
ಸಾಹೇಬ್ರು ಸಾಹೇಬ್ರು ಹಾ ಸಾಹೇಬ್ರು.
ಹಾ ಸಾಹೇಬ್ರು. ಏಮ್ಮ ಹೇಳ್ಯಾನೆಲ್ಲ ಏನಂತ ಹೇಳ್ಯಾರ?
ಹೇಳಿದ್ದಾರೆ ಸರ್, ಸಾಹೇಬ್ರು ಅಂತ.
ಹಾ ಹೇಳ್ಯಾರಲ್ಲ, ಹಾ ಸರಿ. ಈಗ ನಿಮ್ದು ಏನೇನ್ ಪ್ರಾಬ್ಲಮ್ ಅನ್ನೋದು ಹೇಳ್ರಮ್ಮ. ಏ ಬರ್ಕೊಳ್ಳೋ ಎಲ್ಲ ಕರೆಕ್ಟ ಬರ್ಕೊಳ್ಳ. ಹಾ ಹೇಳಮ್ಮ.
ಏನಂತ ಹೇಳಿ ಸರ್, ಸೀರಿಯಲ್ ನೋಡ್ತಾ ಇರ್ತೀನಾ, ಐದೈದು ನಿಮಿಷಕ್ಕೂ ಅಡ್ವರ್ಟೈಸ್ ಕೊಡ್ತಾರೆ, ನಂದೆಲ್ಲಿ ಇಡ್ಲಿ ಅಂತ.
ಹಾ ಹಾ ಅಡ್ವರ್ಟೈಸ್ ಹಾಕ್ಬಾರ್ದ?
ಹೌದು ಸರ್.
ಏ ಬರ್ಕೊಳ್ಳೋ, ಅಡ್ವರ್ಟೈಸ್ಮೆಂಟ್ ಹಾಕ್ಬಾರ್ದು ಸೀರಿಯಲ್ ನಡೆದಾಗ,
ಹಾ ಅಡ್ವರ್ಟ್ ಅಡ್ವರ್ಟೈಸ್ಮೆಂಟ್ ಆಗಬಾರ್ದು ಸೀರಿಯಲ್ ನಡೆದಾಗ.
ಸೀರಿಯಲ್ ನಡೆದಾಗ. ಹಾ ಆಯ್ತು. ನಿಂದೇನಮ್ಮ?
ಸರ್, ನನ್ನ ಸಮಸ್ಯೆ ಏನು ಅಂತ ಕೇಳ್ತೀರಾ ಸರ್?
ಯಾಕ?
ಸಾಂಬಾರ್ ರುಬ್ಬಕ್ಕೆ ಅಂತ ಮಿಕ್ಸಿಗೆ ಹಾಕಿರ್ತೀನ, ಮಧ್ಯದಲ್ಲೇ ಕರೆಂಟ್ ಹೊಂಟೋಗ್ಬಿಡುತ್ತೆ ಸರ್.
ಹಾ
ಆಮೇಲೆ ನಾನೇ ಸರ್.
ಸಾಂಬಾರು ಯಾರು ರುಬ್ತಾರಮ್ಮ? ನೀನೇನಾ? ಹಾ ರುಬ್ ರುಬ್ಬ.
ಆ ಕರೆಂಟ್ ಹೋಗುತ್ತಾ, ಆಗ ನನ್ ಒಳಕಲ್ಗೆ ಹಾಕಿ ರುಬ್ಬಿ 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 ನನ್ ಕೈಯೆಲ್ಲ ನೋವು ಬರುತ್ತೆ ಸರ್.
ಓ ಹೌದಮ್ಮ, ಹೆಣ್ಮಕ್ಳು ಕೈ ನೋಯ್ಬಾರ್ದು, ಗಂಡು ಮಕ್ಳು ಕಾಲು ನೋಯ್ಬಾರ್ದು ಅಂದ್ರನ್ನ ದುಡಿಮೆ ಚಲೋ, ಸಂಸಾರ ಚಲೋ. ಅಯ್ಯೋ ಪಾಪ, ಕೈ ನೋಯಾತತ್ತಿರಮ್ಮ ನಿಂದು?
ಸರ್ ಈ ಕೈ ಅಲ್ಲ ಸರ್, ಈ ಕೈ.
ಹಾ ಆ ಕೈಯ? ಏ ಬರ್ಕೊಳಪ್ಪ, ಬಲಗೈ ನೋಯಾಕತ್ತತಿ,
ಆ ಬಲ್ ಬಲಗೈ ನೋಯಕತತಿ.
ಎದಕ್ಕತ್ ಬರ್ಕೋ?
ಎದಕ್ಕೆ ಸರ್?
ಅಯ್ಯೋ ನಾವು ಇಷ್ಟೊತ್ತಿಗೆ ಏನು ಕೇಳಿದ್ನಿ?
ರುಬ್ಬೋಕೆ.
ಹಾ, ಒಳಕಲ್ಲೊಳಗೆ ರುಬ್ಬಿದ್ದಕ್ಕೆ ಬಲಗೈ ನೋಯಾಕತ್ತತಿ. ಹಾ ಬರ್ಕೊಂಡೆ.
ಬರ್ಕಂಡಿ ಸರ್.
ಹಾ, ಮುಂದಿನ ಪ್ರಾಬ್ಲಮ್ ಹೇಳಮ್ಮ ನಿಂದು.
ಸರ್, ನೀರು ಕುಡಿತಾ ಇರ್ತೀನಾ, ಸೀರಿಯಲ್ನವರು ಕಾಮಿಡಿ ಮಾಡ್ಬಿಡ್ತಾರೆ, ಅವಾಗ ನೀರು ಗಂಟ್ಲಲ್ಲಿ ಸಿಕ್ಕಿ ಬಿಕ್ಕತ್ಬಿಡುತ್ತೆ ಸರ್.
ಬಿಕ್ಕು ಹತ್ತಬಾರ್ದ, ಸೀರಿಯಲ್ ಅವ್ರು ಕಾಮಿಡಿನೂ ಮಾಡಬಾರ್ದ. ಬರ್ಕೋಪ್ಪ.
ಹ್ಞೂ ಸರ್.
ಏನ್ ಬರ್ಕೋತಿ
ನೀವೇನು ಹೇಳಿದ್ರ ಅದು?
ನೋಡು, ಈಕಿ ನೀರ್ ಕುಡಿಯುವಾಗ ಸೀರಿಯಲ್ ಅವ್ರು ಕಾಮಿಡಿ ಮಾಡಿದ್ರೆ ಈಕಿಗೆ ಬಿಕ್ ಹತ್ತೈತಿ, ಅದಕ್ಕೆ ಸೀರಿಯಲ್ ಅವ್ರು ಇನ್ಮೇಲೆ ಕಾಮಿಡಿನೇ ಮಾಡಬಾರ್ದು ಅಂತ ಬರ್ಕೋ. ಹಾ
ಸರ್, ನಾನು ಹೇಳಿದ್ದು ಕಾಮಿಡಿ ಮಾಡಬಾರ್ದು ಅಂತ ಅಲ್ಲ, ನಾನು ನೀರು ಕುಡಿಯುವಾಗ ಕಾಮಿಡಿ ಮಾಡಬಾರ್ದು ಅಂತ.
ಹಾ ಓ ಹಂಗ ಅವ್ರು ಇಲ್ಲಿ ನೋಡ್ತಿರ್ಬೇಕು. ಆ ಬರ್ಕೊಳ, ಈಕಿ ನೀರು ಕುಡಿಯುವಾಗ ಸೀರಿಯಲ್ ಅವರು ಕಾಮಿಡಿ ಮಾಡಬಾರ್ದು. ಅಕಸ್ಮಾತ್ ಏನಾದ್ರು ಈಗ ನೀರು ಕುಡಿಯೋದು ಕಾಣಿಸಿದ್ರೆ ಸೀರಿಯಲ್ ಕಾಮಿಡಿ ಅರ್ಧಕ್ಕೆ ನಿಲ್ಸಿ ಆಮೇಲೆ ಕಾಮಿಡಿ ಕಂಟಿನ್ಯೂ ಮಾಡ್ಬೇಕು.
ಹೌದು,
ಬರ್ಕೊಳ.
ಹಾಂ, ಕಾಮಿಡಿ ಕಂಟಿನ್ಯೂ ಮಾಡ್ಬೇಕು.
ಹಾ, ನಿಂದೇನಮ್ಮ ಸಮಸ್ಯೆ?
ಸರ್ ನನ್ ಗಂಡ ವಾಶ್ರೂಮ್ಗೆ ಅಂತ ಹೋಗಿರ್ತಾನೆ ಸರ್, ಇನ್ನೇನ್ ಮಧ್ಯದಲ್ಲಿ ನೀರೇ ಬರೋದಿಲ್ಲ ಸರ್.
ಹಾ ಹಾ ಹಾ
ಆಗ ನಾನು ಬಕೆಟಲ್ಲಿ ಎತ್ಕೊಂಡೋಗ್ ಕೊಡ್ಬೇಕು ಸರ್.
ಯಾರಿಗೆ ಕೊಡ್ಬೇಕಮ್ಮ?
ಅಯ್ಯೋ ನನ್ ಗಂಡಂಗೆ ಸರ್.
ಹೌದಾ,
ಮತ್ ಇನ್ಯಾರು ಬರ್ತಾರೆ ಸರ್?
ನಾ ಬರ್ತೀನಲ್ಲ ಈಗ.
ಸರ್ ಕಾಮಿಡಿ ಮಾಡ್ಬೇಡಿ.
ಸರಿ, ಇನ್ನೇನಮ್ಮ ನಿಮ್ಮ ಸಮಸ್ಯೆ?
ನಮ್ಮ ಸಮಸ್ಯೆ ಹೇಳ್ತಾ ಹೋದ್ರೆ ಇಡೀ ದಿನಾನೇ ಇಲ್ಲೇ ಇರ್ಬೇಕಾಗುತ್ತೆ ಸರ್. ಹೇಳ.
ಹೇ ಬೇಡ ಬೇಡ ಬೇಡ, ನಾನು ನಾಳೆ ಬರ್ತೀನಿ, ನಾಡ್ದು ಬರ್ತೀನಿ. ನೀ ಸೀರಿಯಲ್ ನೋಡ್ತೀಯಲ್ಲ, ಸೀರಿಯಲ್ ನೋಡ್ದಂಗೆ one by one one by one one by one ಆಮೇಲೆ ಹೇಳೋರಂತೆ ಎಲ್ಲ.
ಹ್ಮ್
ಈಗ ಆಮೇಲೆ ಏನಂದ್ರೆ ನಮ್ಮದು ಒಂಚೂರು ಸರ್ವಿಸ್ ಚಾರ್ಜ್ ಇರ್ತೈತಮ್ಮ.
ಏನ್ ಚಾರ್ಜ್ ಸರ್?
ಸರ್ವಿಸ್ ಚಾರ್ಜ್ ಒಂದು ಸ್ವಲ್ಪ ನಾಮಿನಲ್ ಆದಾಗ ತೊಗೋತೀವಿ ನಾವು ಅಷ್ಟೇ.
ಆಯ್ತು ಬಿಡ್ರಿ, ಕೊಡುವ.
ಹಾಂ ಆಯಿತು, ಅದನ್ನು ನಮ್ಮ ಹುಡುಗ ಮಾತಾಡ್ತಾನೆ ಆಮೇಲೆ.
ಹಾ ಸರಿ.
ಅದಾದಮೇಲೆ ಆಮೇಲೆ ಇನ್ನೊಂದು ಏನಂದ್ರೆ ನಿಮ್ಮ ಬೆಡ್ರೂಮ್ನ ನಮ್ಮ ಹುಡುಗಂಗೆ ತೋರಿಸ್ಬೇಕು.
ಯಾಕೆ ಸರ್?
ಯಾಕೆ ಸರ್?
ಅಯ್ಯೋ, ಹಿಂಗ್ಯಾಕೆ ಮೈ ಮೇಲೆ ಬರ್ತೀರಿ? ಅದು ನೀವು ಬೀರು ತೆಗೆದು ತೋರಿಸಿದ್ರ ಅಂದ್ರೆ ಅಲ್ಮಾರ ಇರ್ತೈತ್ಲ, ಅದ್ರೊಳಗೆ ಎಷ್ಟು ಫೈಲ್ ಅದಾವ, ಎಷ್ಟು ಸೀರೆ ಅದಾವ, ಎಷ್ಟು ಪ್ಯಾಂಟ್ ಅದಾವ, ಎಷ್ಟು ಬ್ಲೌಸ್ ಅದಾವ, ಇವನ್ನೆಲ್ಲ ನಮ್ಮ ಹುಡುಗ ಬರ್ಕೋಬೇಕು. ಯಾಕಂದ್ರೆ ಆಫೀಸರ್ ಬರ್ತಾರಲ್ಲ, ಅವ್ರು ಬಂದಾಗ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದಾಗ ಎಲ್ಲ ಕರೆಕ್ಟ್ ಅಷ್ಟೇ ಇದ್ದು ಅಂದ್ರೆ ಅವ್ರು ಇಮ್ಮಿಡಿಯೇಟಾಗಿ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡಿ ಹೋಗ್ಬಿಡ್ತಾರೆ.
ಹೌದಾ ಸರ್?
ಹಾ, ಅದಕ್ಕೆ ನೀವು ಚೂರು ಜೋರಾಗಿ ರಿಯಾಕ್ಷನ್ ಕೊಡ್ರಿ. ಯಾಕಂದ್ರೆ ನಾ ಹೇಳುವ ಹೊತ್ನಾಗ ನೀವು ಖುಷಿಯಾಗಿದ್ರೆ ನನಗೆ ಹೌದು ನಾನು ನಂಬ್ತೀರಿ ಅಂತ, ಇಲ್ಲ ನಮ್ ನಂಬಾಗಲ್ಲ ಅಂತ.
ನಂಬ್ತೀವಿ ಸರ್, ನೀವ್ ನಂಬ್ದರೆ ಇನ್ಯಾರು ನಂಬ್ತಾರೆ?
ಹಾ ನೋಡ.
ಸರ್ ಸರ್ ಈ ಫೈಲ್ಸ್ ಎಲ್ಲ ಓಕೆ, ಆದ್ರೆ ಈ ಸೀರೆ ಬ್ಲೌಸು ಪ್ಯಾಂಟ್ ಎಲ್ಲ ಯಾಕೆ ಸರ್?
ಹಾ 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 ಅದು ನೀವು ಇಟ್ಟಿರ್ತಿರಲ್ಲ, ಅದು ನಾವು ನೋಡ್ತೀವಿ.
ಹಾ
ಬೇಡ, ನೀವು ಪ್ಯಾಂಟ ಸೀರೆ ಬ್ಲೌಸ್ ತೆಗೆದ್ಬಿಟ್ಟು ತೋರಿಸ್ರಿ. ಇನ್ನೇನು ಹೇಳುದು?
ಆಯ್ತು ಬಿಡ್ ಆಯ್ತು ಬಿಡ್ರಿ ಸರ್, ತೋರಿಸ್ತೀವಿ ನಾವು.
ಹೊಟ್ಟೆ ಹೊಟ್ಟೆ ತೋರ್ಸ್ರಿ, ಅವ್ನು ಬರ್ಕೋತಾನೆ.
ಸರಿ
ನೋಡು, ನಿಮ್ಗೆ ಏನೂ ಗೊತ್ತಿರಲ್ಲ, ಆಫೀಸರ್ ಬಂದಾಗ ಏನು ಕೇಳ್ತಾರ ಅನ್ನೋದು ನಮಗೆ ಗೊತ್ತದ ಅಷ್ಟೇ.
ಹಾ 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 ಹಾ
ಅದಕ್ಕೆ ನಮಗೇನು ಬೇಕೋ ಅದನ್ನ ನಾವು ನೋಡ್ಕೋತೀವಿ. ನೀವು ಬರೇ ತೋರ್ಸೋದಷ್ಟೇ ನಿಮ್ಮ ಕೆಲಸ.
ಸರಿ ಸರ್, ತೋರಿಸ್ತೀವಿ.
ಆಯ್ತು ಸರ್, ನಾವು ತೋರಿಸ್ತೀವಿ.
ಅರ್ಥ ಆಯ್ತಾ? ಅಷ್ಟು ಮಾಡ್ರಿ.
ಅರ್ಥ ಆಯ್ತು.
ಆಮೇಲೆ ನನಗೆ ಇನ್ನೊಂದು ಡೌಟ್,
ಏನ್ ಸರ್?
ಡೌಟು?
ಇರು ಈ ಒಂದು ಮನ್ಯಾಗ ಗಂಡಗೆ ನೀವಿಬ್ರು ಇಬ್ರು ಹೆಂಡಂದ್ರನೆ? ಹಾ,
ಸರ್ ಅವಳ ಪಕ್ಕದ ಮನೆಯವಳು
ನೀ ಬಾಜುಕಿನ ಮನೆಯಕ್ಕೆ?
ಹೌದು ಸರ್.
ಓಯ್ಯೋ, ನಂಗೆ ಗೊತ್ತೇ ಆಗಿಲ್ಲ. ಏ ಬರ್ಕೋರ,
ಆ ಏನಂತ ಸರ್?
ಅವನು ಇಷ್ಟೊತ್ತು ಏನು ಕೇಳ್ಕೊಂಡು? ಈಕಿ ಬಾಜುಕಿನ ಮನೆ ಈಕಿ,
ಈಕಿ ಬಾಜುಕಿನ ಮನೆಗೆ,
ಈಕಿ ಗಂಡ ಬ್ಯಾರೆ ಅವ, ಈಕಿ ಈ ಮನೆ ಆಕಿ, ಈಕಿ ಗಂಡನ?
ಈಕೆ ಗಂಡೆ ಯಾರ್ಯಾವ, ಈಕೆ ಈ ಮನೆ ಹಾಕಿ,
ಸರ್.
ಹಾ, ನಾ ಅಂದ್ರೆ ನಾ ಅಲ್ಲ, ಈಕಿ ಗಂಡನ ಅಂದ್ರ ಈ ಮನೆ ನಾ ಕೂತಿನಿಲ್ಲ ಈಗ, ಹಂಗ ಈ ಮನೆಯವ ನಿನ್ನ ಗಂಡ ಅಂತ.
ಹ್ಮ್ ಹಂಗ್ ಬಿಡ್ಸಿ ಹೇಳಿ.
ಹಾ ಅಷ್ಟೇ. ಏ ಬರ್ಕರ, ಈಕಿ ಮನ್ಯಾಗಿರೋ ಈಕಿ ಗಂಡ.
ಆ ಈಕೆ ಮನೆ ಈಕೆ ಗಂಡ. ಓಕೆ.
ಹಾ ಅಷ್ಟು ಬರ್ಕೊಂಡೆ. ಆ ಸಾಹೇಬ್ರು ಬಂದಾಗ ಇದೆಲ್ಲ ಕರೆಕ್ಟಾಗಿ ತೋರ್ಸು.
ಆ ಸಾಹೇಬ್ರೆ.
ಹಾ ಅದೇ ಮತ್ತೆ, ಯಾಕಂದ್ರೆ ಮತ್ತೆ ಅವ್ರು ಡೌಟ್ ಪಡ್ತಾರ. ಸರಿ, ಇನ್ನೇನು ಮಾಡಲಿ, ಎಲ್ಲ ಅವ್ನು ನೋಡ್ಕೊತಾನ. ನಾನು ಹೊರಡ್ಲೆ?
ಸರಿ ಸರ್,
ಹಾ ಹೊರಡಿ ಸರ್,
ಹಾ ಹೊರಡ್ಲೆ?
ಹೊರಡಿ ಸರ್,
ಸರಿ ಸರ್,
ಏನ್ ಹೊರಡೆ ಅಂತ ಕುತ್ಕೊಂಡ್ರೆ ನಾನು ಎತ್ತವ್ರು ಯಾರು?
ನಾವೇ.
ನಾವೇ ಎತ್ತಿದ್ದೀವಿ ಸರ್.
ಯಪ್ಪ, ಸಾವಕಾಶ ಹತ್ರಿ, ಹಿಂಗ್ಯಾಕೆ ಮಾಡ್ತೀರಿ? ಹಾ ಸರಿ, ಏನ ಬರ್ಕೊಳ್ಳ ಎಲ್ಲ ಅವ್ನಿಗೆಲ್ಲ ತೋರಿಸ್ಬಿಡ್ರಮ್ಮ.
ಹ್ಮ್
ಈಗ ಫಸ್ಟ್ ನಿಮ್ಮ ಮನೆ ತೋರಿಸ್ಬಿಡು ಬೆಡ್ರೂಮ್ದು, ಅದಾದ್ಮೇಲೆ ನಿಮ್ಮ ಮನೆ ತೋರ್ಸು
ಹ್ಮ್ ಹ್ಮ್
ಹ್ಮ್ ಸರಿ ಸರ್.
ಎಲ್ಲ. ಹಾ ಮುಗಿಸ್ಬಿಡ್ರಿ, ಎಲ್ಲ ಮಾಡ್ಕೊಂಡು ನಾ ಬರ್ತೀನಿ.
ಹಾ ಹಾ
ಹ್ಮ್ ಸರಿ ಸರ್,
ಆಮೇಲೆ ಇದು ಮಾಡ್ರಿ. ಏ ಏ ನಿಂಗೆ ಗೊತ್ತೈತಿಲ್ಲ,
ಸರಿ ಸರ್.
ಆ ಸಾಹೇಬ್ರೆ,
ಎಲ್ಲ ಕರೆಕ್ಟಾಗಿ ನೋಡ್ಕೊಂಡು ಬರ್ಕೊಂಡು ಮಾಡ್ಕೊಂಡು ಎಲ್ಲೆಲ್ಲಿ ಏನೇನೈತಿ ಎಲ್ಲ ನೋಡ್ಬೇಕು.
ಆ ಸಾಹೇಬ್ರೆ,
ಹಾ ಯಾಕಂದ್ರೆ ಪಾಪ ಇವ್ರಿಗೆ ಹೆಲ್ಪ್ ಆಗ್ಬೇಕಲ್ಲ, ಅದ್ರ
ಹಾ
ಹೌದು ಸರ್.
ಸಲುವಾಗಿ ನಾ ಅವಂಗೆ ಬೈದು ಹೇಳ್ತೀನಿ, ಅರ್ಥ ಆಯ್ತು?
ಸರಿ ಸರ್.
ಯಾಕಂದ್ರೆ ನಿಮಗೆ ಚಲೋ ಆಗ್ಲಿ ಅಂತ ಅವನಿಗೆ ಬೈತೀನಿ ಅಷ್ಟೇ. ಹಾ
ಭಾಳ ದೊಡ್ಡ ಮನ್ಸು ಮಾಡಿದ್ರಿ ಬಿಡ್ರಿ ಸರ.
ಹಂಗಂದೆ ನಮ್ಮೆಲ್ಲ ನಿಮ್ಮ ಸಮಸ್ಯೆ ಎಲ್ಲ ಕ್ಲಿಯರ್ ಮಾಡಿಬಿಡ್ತೀನಿ.
ಹೌದು ಸರ್.
ಹಾಂ ಸರಿ, ಮುಗ್ಸ ಎಲ್ಲ.
ಸರಿ ಸರ್,
ಹಾ ಸರಿ.
ಬರ್ತೀನಮ್ಮ,
ಬಾಯ್ ಸರ್.
ಬರ್ತೀವಿ.
ಬರ್ತೀನಮ್ಮ.
ಸರಿ ಸರ್.
ಹಾಂ ಆಯ್ತು.
ಇದೇನಾ ನಿಮ್ಮ ಬೆಡ್ರೂಮು?
ಹೌದು ಸರ್.
ಹೌದು ಸರ್.
ಬಹಳ ಚೆನ್ನಾಗೈತ್ರಿ. ಅಂದಾಗೆ ಇಂಪಾರ್ಟೆಂಟ್ ವಸ್ತುಗಳೆಲ್ಲ ಎಲ್ಲಿಟ್ಟಿರ್ತೀರಾ?
ಅಂತ ಇಂಪಾರ್ಟೆಂಟ್ ವಸ್ತುಗಳು ಏನಿಲ್ಲ ಬಿಡ್ರಿ ಸರ್.
ಏ, ಮನೆ ಅಂದಮೇಲೆ ಇಂಪಾರ್ಟೆಂಟ್ ವಸ್ತುಗಳು ಇಲ್ದಂಗಿರ್ತಾವ. ದುಡ್ಡು ದುಡ್ಡು ಕಾಸು ಒಡವೆ ವಸ್ತುಗಳು ಇಲ್ಲಿ ಇಲ್ಲೇ ಇರಬೇಕು ಅನ್ಸುತ್ತಲ್ವಾ?
ಹೇ ಇಲ್ಲ ಸರ್, ಅಲ್ಲಿ ಏನಿಲ್ಲ ಬಿಡ್ರಿ ಸರ್.
ಏ, ನೀವೆಲ್ಲ ಓಪನ್ ಆಗಿಟ್ಟಿರ್ತೀರಾ?
ಸರ್ ಇಲ್ಲ ಅಂತ ಹೇಳ್ತಿದ್ದೀನಲ್ಲ.
ಇಲ್ಲೇ ಎಲ್ಲೋ ಅಲ್ಲ ಎಲ್ಲ ಲೀಸ್ಟ್ ಮಾಡ್ಕೋಬೇಕಮ್ಮ, ಅದಕ್ಕೋಸ್ಕರ ಹೇಳ್ತಾ ಇದೀವಿ.
ರಮೇಶ, ರಮೇಶ,
ಸರ್, ನೀವು ಒಂದ್ ನಿಮಿಷ ಬರ್ಕೊಂತ ಇರಿ, ಯಾರೋ ಬಂದಿದ್ದಾರೆ ನೋಡ್ಕೊ ಬರ್ತೀನಿ.
ಅಂದಾಗೆ ಹಂಗೆ ನೋಡ್ಬಿಟ್ಟು ಹಂಗೆ ವಾಪಸ್ ಕಳಿಸ್ಬಿಡಮ್ಮ, ಮೇಲ್ಗಿಲ್ ಕರ್ಕ ಬಂದ್ಬಿಟ್ಟಿಯಾ?
ಬಾ ಶಿವಣ್ಣ.
ರಮೇಶ ಎಲ್ಲೋದ್ನಮ್ಮ?
ಅವರು ಹೊರಗಡೆ ಹೋಗಿದ್ದಾರೆ.
ಅಲ್ಲಮ್ಮ, ಈ ರೀತಿ ಬಾಗಿಲು ತೆಗ್ದಿಟ್ಟು ಮೇಲ್ಗಡೆ ಇದೆಯಲ್ಲ, ಯಾರಾದ್ರೂ ಬಂದು ಏನಾದ್ರು ತಗೊಂಡು ಹೋದ್ರೆ?
ನಮ್ಮ ಮನೆಗೆ ಯಾರು ಬರ್ತಾರೆ ಬಿಡೋಣ.
ಓ, ಸರಿಯಾಗಿ ಹೇಳ್ದೆ.
ಮೇಲ್ಗಡೆ ಆಫೀಸ್ನವ್ರು ಬಂದಿದ್ದಾರೆ.
ಆಫೀಸ್ನವರ?
ಹ್ಞೂ, ನಮ್ ಸಮಸ್ಯೆನೆಲ್ಲ ಬರ್ಕೊಂಡಿದ್ದಾರೆ.
ಯಾರಮ್ಮ ಅದು? ಹಾ,
ಮೇಲ್ಗಡೆ ರೂಮಲ್ಲಿ ಯಾವ್ದ್ಯಾವ್ದು ಏನೇನಿದೆ ಅದನ್ನೆಲ್ಲ ಬರ್ಕೊಂಡು ನಮ್ ಸಮಸ್ಯೆನೆಲ್ಲ ಕ್ಲಿಯರ್ ಮಾಡ್ತಾರಂತೆ.
ಹೌದಾ?
ಹ್ಞೂ,
ಅದ್ಯಾವ ಆಫೀಸರ್ ತೋರ್ಸ್ ನಡಿಯಮ್ಮ.
ಬಾಣ ತೋರಿಸ್ತೀನಿ.
ಯಾರೇ ಆಫೀಸರ್ ಅದು? ನೀನಾ? ಹೋದ್ ವಾರ ನಮ್ಮನೆಗೂ ನುಗ್ಗಿ ನನ್ನ ಹೆಂಡತಿಗೆ ಯಾಮರಿಸಿ ಒಡವೆನೆಲ್ಲ ಕಿತ್ಕೊಂಡೋಗಿದ್ದೀನಮ್ಮ.
ಹೌದಾ ಶಿವಣ್ಣ?
ಹೌದಾ?
ಅಂತನ್ನ ಒಳಗೆ ಕರ್ಕೊಂಡು ಈ ತರ ಬಿಟ್ಟಿದ್ರಲ್ಲಮ್ಮ ನೀವು.
ಆಫೀಸರ್ ಅಂತ ಹೇಳಿದ್ರು, ನಿಮ್ ಸಮಸ್ಯೆ ಎಲ್ಲ ಬಗೆಹರಿಸ್ತೀನಿ ಅಂತ ಹೇಳಿದ್ರು.
ಏಯ್ ಶಿವಣ್ಣ, ಅಷ್ಟ್ ಹೇಳ್ತಾ ಇದ್ರು ಅವನ್ನೇ ನಂಬ್ತೀಯಲ್ಲ, ಹಿಡ್ಕೊಳ್ಳಿ ಅವನ.
ಹೂನಮ್ಮ, ಹೇಳ್ಕೊಳಮ್ಮ ಹೇಳ್ಕೊಳಮ್ಮ ಹೇಳ್ಕೊಳಮ್ಮ. ಆಫೀಸರ್ ನೀನು? ಮಗನೇ, ಆಫೀಸರ ನೀನು? ಆಫೀಸರ್ ಏನು? ಹೆಣ್ಮಕ್ಳಿಗೆ ಯಾಮರಿಸ್ತೀಯ? ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ gokul raj. ಆತ್ಮೀಯ ಪ್ರೇಕ್ಷಕ ಬಂಧುಗಳೇ, ಆ ಇವತ್ತು ನಾನು ಏನ್ ವಿಷಯ ಹೇಳಕ್ ಬಂದೀನಿ ಅಂತಂದ್ರ, ಈಗಾಗ್ಲೇ ನೀವು ಸಾಕಷ್ಟು ಸರಿ sushil mokashi ಮೀಡಿಯಾದೊಳಗ ನೀವು ನನ್ನ ನೋಡಿದ್ರಿ. ಆ ಚಾನೆಲ್ ನ ಹೊಸದಾಗಿ ರೂಪುಗೊಂಡು ಈಗ ಅದು sushil mokashi ಮೂವೀಸ್ ಅಂತ ಆಗಿದೆ. ದಯಮಾಡಿ ಎಲ್ರು ಈ ಚಾನೆಲ್ ನ ನೋಡ್ರಿ, ಆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತ ಚಾನೆಲ್ ನಲ್ಲಿ ಬರತಕ್ಕಂತಹ ಆ ಕಾಮಿಡಿ ಶಾರ್ಟ್ ಮೂವಿಗಳನ್ನ ಶೇರ್ ಮಾಡ್ರಿ, ಮತ್ತೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡ್ರಿ ಅಂತ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. Thank you very much.